ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಭಟ್ಕಳ ತಾಲೂಕಾ ಯಮುನಾ ನಾಯ್ಕ್ ಅತ್ಯಾಚಾರ ಕೊಲೆ ಪ್ರಕರಣ ತನಿಖೆ ವಿಳಂಬ. ಶ್ರೀರಾಮಸೇನಾ ರಾಜ್ಯಾಧ್ಯಕ್ಷ ಗಂಗಾಧರ್ ಕುಲಕರ್ಣಿ ಆಕ್ರೋಶ. ಎರಡ್ ಸಾವಿರದ ಹತ್ತು ಅಕ್ಟೋಬರ್ ಇಪ್ಪತ್ತ್ ಮೂರರಂದು ಭಟ್ಕಳ ತಾಲೂಕಿನ ಮುರುಡೇಶ್ವರದಲ್ಲಿ ನಡೆದ ಯಮುನಾ ನಾಯ್ಕ್ ಅತ್ಯಾಚಾರ ಹಾಗೂ ಕೊಲೆ ಪ್ರಕರಣ ಸುದ್ದಿಗೆ ಇಡೀ ರಾಜ್ಯವೇ ಬೆಚ್ಚಿ ಬಿದ್ದಿತ್ತು. ಈ ಸಂದರ್ಭದಲ್ಲಿ ಪ್ರಕರಣದಲ್ಲಿ ಅಮಾಯಕ ವೆಂಕಟೇಶ್ ಹರಿಕಾಂತನನ್ನು ಆರೋಪಿಯನ್ನಾಗಿ ಬಂಧಿಸಲಾಗಿತ್ತು. ಆತ ಆರು ವರ್ಷ ಎಂಟು ತಿಂಗಳವರೆಗೆ ಜೈಲಿನಲ್ಲಿದ್ದು ನರಕ ಯಾತನೆಯನ್ನು ಅನುಭವಿಸಬೇಕಾಯಿತು. ವ್ಯವಸ್ಥೆ ಕುಲಗೆಟ್ಟು ಹೋಗಿರುವುದಕ್ಕೆ ಇದೊಂದು ಉತ್ತಮ ಉದಾಹರಣೆಯಾಗಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ಕೋರ್ಟ್ ಆತನನ್ನು ನಿರಪರಾಧಿ ಎಂದು ಘೋಷಿಸಿ ಬಿಡುಗಡೆಗೊಳಿಸಿ ಮರು ತನಿಖೆಗೆ ಆದೇಶ ನೀಡಿದೆ. ಆದರೆ ಮರು ತನಿಖೆ ಮಂದಗತಿಯಲ್ಲಿ ಸಾಗುತ್ತಿದ್ದು, ಸಾರ್ವಜನಿಕರು ವ್ಯವಸ್ಥೆಯ ಮೇಲಿನ ನಂಬಿಕೆ ಕಳೆದುಕೊಳ್ಳುವ ಸ್ಥಿತಿ ನಿರ್ಮಾಣವಾಗಿದೆ ಎಂದು ಶ್ರೀರಾಮಸೇನಾ ರಾಜ್ಯಾಧ್ಯಕ್ಷ ಗಂಗಾಧರ್ ಕುಲಕರ್ಣಿ ಹೇಳಿದರು. ಹೌದು ವೀಕ್ಷಕರೇ, ಯಮುನಾ ನಾಯ್ಕ್ ಅತ್ಯಾಚಾರ ಕೊಲೆ ಪ್ರಕರಣದ ಮರುತನಿಖೆ ವಿಳಂಬವಾಗುತ್ತಿರುವ ಹಿನ್ನೆಲೆಯಲ್ಲಿ ಇಂದು ಭಟ್ಕಳ ತಾಲೂಕಿನ ಆಸರಕೆರೆಯಲ್ಲಿನ ನಿಚ್ಚಲಮಕ್ಕಿ ಶ್ರೀ ತಿರುಮಲ ವೆಂಕಟರಮಣ ಸಭಾಭವನದಲ್ಲಿ ಕರೆಯಲಾದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ವೆಂಕಟೇಶ್ ಹರಿಕಾಂತನನ್ನು ನಿರಪರಾಧಿ ಎಂದು ಕೋರ್ಟ್ ಬಿಡುಗಡೆಗೊಳಿಸಿ ಏಳು ವರ್ಷ ಕಳೆದು ಹೋಯಿತು. ಆದರೂ ಇಲ್ಲಿಯವರೆಗೆ ಅಪರಾಧಿಗಳು ಪತ್ತೆಯಾಗಿಲ್ಲ, ಆರೋಪಿಗಳ ಬಂಧನವಾಗುತ್ತಿಲ್ಲ, ಸಂಬಂಧಪಟ್ಟ ತನಿಖೆಗಳು ನಡೆಯುತ್ತಿಲ್ಲ. ಈ ಮೂಲಕ ವ್ಯವಸ್ಥೆ ಯಾರನ್ನು ರಕ್ಷಣೆ ಮಾಡಲು ಹೊರಟಿದೆ? ಈ ಪ್ರಕರಣದಲ್ಲಿ ಅತ್ಯಾಚಾರ ಎಸಗಿ ಕೊಲೆಗೈದವರು ಕಾನೂನಿನ ಭಯವಿಲ್ಲದೆ ಹೊರಗಡೆ ಆರಾಮವಾಗಿ ಸುತ್ತಾಡಿಕೊಂಡು ಇರುವುದು ವ್ಯವಸ್ಥೆ ವಿಡಂಬನೆಯಾಗಿದೆ. ಇಂಥವರನ್ನು ನೋಡಿ ಮತ್ತೊಂದಷ್ಟು ಜನ ಅಪರಾಧ ಲೋಕಕ್ಕೆ ಬರುತ್ತಾರೆ ಎಂದು ಹೇಳಿದರು.
ಎರಡು ಸಾವಿರದ ಹತ್ತರಲ್ಲಿ ಇಡೀ ರಾಜ್ಯವೇ ಬೆಚ್ಚಿ ಬೀಳಿಸುವಂಥ Yamuna Naik rape and murder case ಬಹಳ ಗಂಭೀರವಾದಂಥ ಕೇಸ್ ಇತ್ತದು. ದುರ್ದೈವ ಆ ಕೇಸ್ನಲ್ಲಿ ಯಾರು ಅಪರಾಧಿಗಳಿದ್ರು, ಆರೋಪಿಗಳಿದ್ರು, ಅದು ಹ್ಯಾಗೆ ಬಚಾವ್ ಆದರು, ಬಚಾವ್ ಮಾಡಿದ್ರೋ ಗೊತ್ತಿಲ್ಲ. ಆದರೆ ಒಬ್ಬ ಅಮಾಯಕ, ಕೇಸಿಗೆ ಸಂಬಂಧ ಇರಲಾರ್ದಂಥ ವ್ಯಕ್ತಿ ವೆಂಕಟೇಶ್ ಹರಿಕಾಂತ್ ಆರು ವರ್ಷ ಎಂಟು ತಿಂಗಳ ನರಕ ಯಾತನೆಯನ್ನು ಅನುಭವಿಸ್ಬೇಕು ಮಾಡಲಾರ್ದ ಅಪರಾಧಕ್ಕೆ. ಅಂದರೆ ವ್ಯವಸ್ಥೆ ಯಾವ ರೀತಿಯಾಗಿ ಕುಲಗೆಟ್ಟು ಹೋಗಿದೆ ಅನ್ನೋದಕ್ಕೆ ಇದು ಒಳ್ಳೆ ಎಕ್ಸಾಂಪಲ್. ಎರಡು ಸಾವಿರದ ಹದಿನೇಳರಲ್ಲಿ ಹೈಕೋರ್ಟು ವೆಂಕಟೇಶ್ ಹರಿಕಾಂತ್ ಅವರನ್ನು ನಿರಪರಾಧಿ ಅಂತ ಹೇಳಿ ಬಿಡುಗಡೆ ಮಾಡಿತು. ಅಷ್ಟೇ ಅಲ್ಲ, ಮುಂದುವರೆದು ಹೈಕೋರ್ಟ್ ಇನ್ನೊಂದನ್ನು ಆದೇಶ ಮಾಡ್ತು, ಇದರದ್ದು ಮರು ತನಿಖೆ ಆಗಬೇಕು, ಯಾರು ಆರೋಪಿಗಳಿದ್ದಾರೆ ಅವರ ಬಂಧನ ಆಗಬೇಕು ಅನ್ನುವಂಥದ್ದನ್ನು ಆದೇಶ ಮಾಡಿತು. ಎರಡು ಸಾವಿರದ ಹದಿನೇಳರಲ್ಲಿ ಆದೇಶ ಆಗಿದೆ, ಎರಡು ಸಾವಿರದ ಇಪ್ಪತ್ನಾಲ್ಕು, ಏಳು ವರ್ಷ ಆಯಿತು. ಏಳು ವರ್ಷ ಆದರೂ ಸಹ ಇನ್ನೂವರೆಗೂ ಅಪರಾಧಿಗಳ ಪತ್ತೆ ಆಗ್ತಾ ಇಲ್ಲ, ಆರೋಪಿಗಳ ಬಂಧನ ಆಗ್ತಾ ಇಲ್ಲ, ತನಿಖೆ ಆಗ್ತಾ ಇಲ್ಲ. ಅಂದ್ರೆ ಯಾರು ರಕ್ಷಣೆ ಮಾಡ್ಲಿಕ್ಕೆ ಹೊರಟಿದ್ದಾರೆ ಇವರು? ಏನು ಹಿನ್ನೆಲೆ ಇದೆ ಇದಕ್ಕೆ? ಯಾವ ಕೈಗಳು ಕೈ ಕೆಲಸ ಮಾಡ್ತಾ ಇದ್ದಾರೆ? ಪೊಲೀಸ್ ಇಲಾಖೆಯನ್ನು ಯಾರು ಕಟ್ಟಿ ಹಾಕಿದ್ದಾರೆ? ವಿಚಿತ್ರ ಅಂದ್ರೆ ಎರಡು ಸಾವಿರದ ಹನ್ನೊಂದು ನವೆಂಬರ್ದಲ್ಲಿನೇ ಲ್ಯಾಬ್ ರಿಪೋರ್ಟ್ ಬಂದಿದೆ. ಅದರಲ್ಲಿ ಇವರು ವೆಂಕಟೇಶ್ ಹರಿಕಾಂತನ ಪಾತ್ರ ಅನ್ನೋದು ಆವಾಗಲೇ ಗೊತ್ತಾಗಿತ್ತು. ಆದ್ರೆ ಆ ಒಂದು ವರದಿಯನ್ನು ಕೊಡೋದಕ್ಕೆ ವಿಳಂಬ ಮಾಡಿಕೊಂಡು ಅಷ್ಟು ವರ್ಷ ಆ ವ್ಯಕ್ತಿಗೆ ನರಕ ಯಾತನೆ ಮಾಡಿಸಿರಲ್ಲ, ನಿಜವಾಗ್ಲೂ ಬಹಳ ಭಯಾನಕ ಅನಿಸ್ತಾ ಇದೆ. ಇದರಿಂದ ಕಾನೂನು ವ್ಯವಸ್ಥೆ ಮೇಲೆ, ಪೊಲೀಸ್ ಇಲಾಖೆ ಬಗ್ಗೆ ಇವತ್ತು ಸಮಾಜದೊಳಗೆ ಒಂದು ರೀತಿ ಭ್ರಮ ನಿರಸನ, ತಾತ್ಸಾರ, ತಿರಸ್ಕಾರ ಈ ಭಾವನೆ ಮೂಡ್ತಾ ಇದೆ. ಯಾಕೆ ಇಲಾಖೆಗಳಿದನ್ನು ಅರ್ಥ ಮಾಡ್ಕೊಳ್ತಾ ಇದೆ? ಕೋರ್ಟು ಸಹ ಏಳು ವರ್ಷ ಆಗಿದೆ, ಚಾಟಿ ಬೀಸಬೇಕಾಗಿತ್ತು, ಅವರೂ ಸಹ ಶಾಂತವಾಗಿ ಕೂತ್ಕೊಂಡಿದ್ದಾರೆ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ನಾವು ಇಲ್ಲಿಯ ಡಿವೈಎಸ್ಪಿ ಅವರಿಗೆ ಆಗ್ರಹವನ್ನು ಮಾಡಬೇಕು ಅನ್ನುವಂಥದ್ದು ಯೋಜನೆ ಮಾಡಿದ್ದೀವಿ. ಈ ರೀತಿ ನೀವು ಸತ್ಯವನ್ನು ಸಮಾಧಿ ಮಾಡ್ತಾ ಹೋದ್ರೆ ಯಾರು ಶಕ್ತಿ ಇಲ್ಲದಂಥವ್ರು ಇದ್ದಾರೆ, ಅಶಕ್ತರಿದ್ದಾರೆ ಸಮಾಜದಲ್ಲಿ, ಯಾರಿಗೆ ಬೆಂಬಲ ಇಲ್ಲ, ದುಡ್ಡಿಲ್ಲ, ಅವ್ರಿಗೆ ಯಾವುದೇ ರೀತಿಯ ಸಪೋರ್ಟ್ ಇಲ್ಲ, ರಾಜಕೀಯ ಬೆಂಬಲ ಇಲ್ಲ, ಅಂಥವ್ರು ಹಾಗಾದ್ರೆ ನ್ಯಾಯನೇ ಇಲ್ಲ ಈ ದೇಶದಲ್ಲಿ, ಅವ್ರಿಗೆ ನ್ಯಾಯಕ್ಕೆ ಅರ್ಹರಲ್ಲ ಅವರು. ಅಂಥವ್ರ ಸಲುವಾಗಿ ಯಾರೂ ಧ್ವನಿ ಎತ್ತ ಇಲ್ಲ, ಆ ಸಮಾಜದವರು ಧ್ವನಿ ಎತ್ತಾ ಇಲ್ಲ. ಒಬ್ಬ ನಿರಪರಾಧಿ ಅಪರಾಧಿ ಮಾಡ್ತಾರೆ, ಏಳು ವರ್ಷ ಅವ್ರ ಜೀವನ ಬರ್ಬಾದ್ ಮಾಡ್ತಾರೆ. ಇದ್ರ ಜೊತೆಗೆ ಇನ್ನೊಂದು ಭಯಾನಕ ಅಂತಂದ್ರೆ, ಯಾರು ಇದನ್ನ ರೇಪ್ ಅಂಡ್ ಮರ್ಡರ್ ಮಾಡಿದ್ದಾರೆ ಅವ್ರು ಹೊರಗೆ ಆರಾಮಾಗಿ ತಿರುಗ್ತಾರೆ. ಹದಿನಾಲ್ಕು ವರ್ಷ ಏನೂ ಕಾನೂನಿನ ಭಯ ಇಲ್ಲ, ಏನೂ ಹೆದರಿಕೆ ಇಲ್ಲ ಅವ್ರಿಗೆ. ಕಾಲು ಕಸವರಿಗೆ ಕಾನೂನು. ಅವರನ್ನು ನೋಡಿ ಇನ್ನೂ ಹತ್ತಾರು ಜನ ಕ್ರಿಮಿಗಳು ತಯಾರಾಗ್ತಾರೆ. ಯಾವ ರೀತಿ ವ್ಯವಸ್ಥೆ.
ನಂತರ ಮರುತನಿಖೆಯ ವಿಳಂಬ ಮಾಡದೆ ಆದಷ್ಟು ಶೀಘ್ರವಾಗಿ ಮುಗಿಸುವಂತೆ ಒತ್ತಾಯಿಸಿ ಭಟ್ಕಳ ಶಹರ ಪೊಲೀಸ್ ಠಾಣೆಯಲ್ಲಿ ಸಿಪಿಐ ಗೋಪಿಕೃಷ್ಣ ಅವರ ಮೂಲಕ ಡಿವೈಎಸ್ಪಿ ಅವರಿಗೆ ಮನವಿಯನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀರಾಮಸೇನಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆನಂದ ಶೆಟ್ಟಿ ಅಡ್ಲಾರ್, ಶ್ರೀರಾಮಸೇನಾ ಪ್ರಮುಖರಾದ ಜಯಂತ್ ನಾಯ್ಕ್, ಭಟ್ಕಳ ಘಟಕದ ಅಧ್ಯಕ್ಷ ರಾಜೀವ್ ಭಟ್ಕಳ್, ರಾಮದಾಸ್ ಭಟ್ಕಳ್ ಮತ್ತಿತರರು ಉಪಸ್ಥಿತರಿದ್ದರು.
Karaavali Samachara news bureau.